Hi friends, welcome to my channel. ಇದು ಬಂದ್ಬಿಟ್ಟು ಶನಿವಾರ ಮತ್ತು ಭಾನುವಾರದ ಲಾಗಾಗಿರುತ್ತೆ ಫ್ರೆಂಡ್ಸ್. ಶನಿವಾರ 2:30ಗೆ ನಾವು ಒಂದು ಮದುವೆಗೆ ಹೋಗೋಣ ಅಂತ ಹೊರಟ್ವಿ. ಸಾಯಂಕಾಲ ರಿಸೆಪ್ಷನ್ ಮುಗಿಸ್ಕೊಂಡು ಬರೋಣ. ಸೋಮವಾರ ಮದುವೆ ಇತ್ತು, ಶನಿವಾರ ರಿಸೆಪ್ಷನ್ನು. ಹಾಗಾಗಿ ರೆಡಿಯಾಗಿ ಹೊರಟ್ವಿ. ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂದ್ಕೊಂಡು ಕೊನೆಗೆ ಹೆಂಗೋ ಫೈನಲಿ <laughs> ರೆಡಿಯಾಗಿ ಹೊರಟ್ವಿ. ಹಂಗೂ 2 ಗಂಟೆ ಆಗೋಯ್ತು ಇಲ್ಲೇ. ಅದು ಮೈಸೂರಿಗೆ ಹೋಗಿ ಮೈಸೂರಿಂದ ಆಚೆ KR ನಗರಕ್ಕೆ ಹೋಗಬೇಕು. ಆದ್ರೂ ಅವಳು ನಮ್ಮ ತಂಗಿದು ಸ್ವಲ್ಪ ಲೇಟ್ ಆಯಿತು, ಅದು ಇದು ಕೆಲಸ ಅಂದ್ಕೊಂಡು ನಾವು ರೆಡಿಯಾಗಿದ್ರು ಅವಳು ಬರೋ ಅಷ್ಟರಲ್ಲೇ ಸ್ವಲ್ಪ ಲೇಟ್ ಆಯಿತು. ಆದರೂ ಪರವಾಗಿಲ್ಲ. ಆದರೂ ಎಲ್ಲೋದ್ರೂ ಇಲ್ಲೊಂದು ಸ್ವಲ್ಪ ಬಸ್ ಸಿಕ್ಕಿಲ್ಲ ನಮಗೆ. ನಮ್ಮ ಮನೆ ಹತ್ರ ಇದು ಬಸ್ ಸ್ಟ್ಯಾಂಡು. ಆ್ಯಕ್ಚುಲಿ ಅಲ್ಲಿ ಬಾರು ಮತ್ತು ಬೀಡಾ ಅಂಗಡಿ ಎಲ್ಲ ಇದೆ. ಅದನ್ನ ಗೇಲಿ ಮಾಡ್ಕೊಂಡು ನಗ್ತಾಯಿದ್ರು, ಇಲ್ಲೇ ನಿಂತಿದ್ದೀವಿ. ಆದರೆ ಅದು ಬಸ್ ಸ್ಟ್ಯಾಂಡು, ಏನೂ ಮಾಡೋಕ್ಕಾಗಲ್ಲ, ಇನ್ನೆಲ್ಲಿ ನಿಂತ್ಕೊಳ್ಳೋಕ್ಕಾಗುತ್ತೆ, ಅಲ್ಲಿರೋದೇ ಬಸ್ ಸ್ಟ್ಯಾಂಡ್ ಅಲ್ವಾ ಅಂತ ನಾನು ಹೇಳ್ತಾಯಿದ್ದೆ. ಇವರೆಲ್ಲ ನಗ್ತಾಯಿದ್ರು. ಇಲ್ಲಿ ನಿಂತ್ಕೊಂಡಿದ್ದೀವಿ ಹಂಗೆ ಹಿಂಗೆ ಅಂದ್ಕೊಂಡು. ಆಮೇಲೆ ಸುಮಾರು ಹೊತ್ತಾದ್ಮೇಲೆ ಬಸ್ ಬಂತು. ಇದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು. ಅಲ್ಲಿಂದ ಮತ್ತೆ KSRTC bus ಸ್ಟ್ಯಾಂಡ್ಗೆ ಹೋಗ್ಬೇಕಲ್ವಾ. ಆಮೇಲೆ ನಾವು ಒಳಗಡೆ ಹೋಗಲ್ಲ, ಆ ತಿರುಗುಮೂಲೆಲ್ಲೇ ಬಸ್ಗಳು ಬರ್ತಾ ಇರುತ್ತೆ, ಅಲ್ಲೇ ಹತ್ಕೋತೀವಿ. ಹಾಗಾಗಿ ಇಲ್ಲೇ ಹೋಗೋಣ ಬನ್ನಿ, ಅಲ್ಲೇ ಒಳಗಡೆ ಹೋದರೆ ಲೇಟ್ ಆಗುತ್ತೆ, ಮುಂದೆ ಹೋಗೋ ಬಸ್ಗಳೆಲ್ಲ ಹೋಗ್ತಾ ಇರಬೇಕು, ಆಮೇಲೆ ಹಿಂದೆ ಬರೋದು ಅಂದ್ಬಿಟ್ಟು ಮುಂದೆ ಬರೋ ಬಸ್ಗೆ ಹತ್ಕೊಂಡ್ಬಿಡೋಣ. ಆಮೇಲೆ ಮೈಸೂರಿಗೆ ನಾನ್ ಸ್ಟಾಪ್ ಗಾಡಿಗಳು ಬೇಜಾನು ಸಿಗುತ್ತೆ ಅಂದ್ಬಿಟ್ಟು ನೋಡಿ ಎಲ್ಲ ಹಿಂದೆ ಬರ್ತಾ ಇದ್ದಾರೆ ಕುರಿಗಳ ಥರ. ನಾನು ಮುಂದೆ ಒಂದೇ ಓಡ್ತಾ ಇದ್ದೀನಿ, ಟೈಮ್ ಆಗಿಬಿಟ್ಟೈತೆ ಅಂತ. ಹೆಂಗೋ ಫೈನಲಿ ಹತ್ತಿದ್ವಿ, ಸೀಟ್ ಸಿಕ್ತು ನೋಡಿ. ಎಲ್ಲರೂ ಅಲ್ಲೊಬ್ರು ಇಲ್ಲೊಬ್ರು ಹೆಂಗೋ ಫೈನಲಿ ನಾನ್ ಸ್ಟಾಪ್ ಗಾಡಿನ ಹತ್ಕೊಂಡ್ವಿ. ಇವ್ರು ನನ್ನ ತಂಗಿ, ಅವರು ನಮ್ಮ ಅತ್ತಿಗೆ ಹಾಯ್ ಮಾಡ್ತಾಯಿದ್ದಾರೆ. ಹಿಂದೆಗಡೆ ನನ್ನ ಮಗಳು, ನನ್ನ ತಂಗಿ ಮಗಳು, ಮುಂದೆ ಸೀಟಲ್ಲಿ ನನ್ನ ತಂಗಿ ಮಗಳು ಮತ್ತು ನಮ್ಮ ಚಿಕ್ಕಮ್ಮ ಮುಂದೆ ಕೂತಿದ್ರು. ಹಿಂದೆ ನನ್ನ ಮಗ, ನನ್ನ ತಂಗಿ ಮಗ ಅವರೆಲ್ಲ ಹಿಂದೆ ಲಾಸ್ಟ್ ಸೀಟ್ ಕೊಟ್ಟೋದ್ರು. ಕಿಟಕಿ ಬೇಕು ಕಿಟಕಿ ಬೇಕು ಅಂದ್ಕೊಂಡು ಕಿಟಕಿ ಕಡೆ ಹೋಗಿ ಕೂತ್ಕೊಂಡಿದ್ದಾರೆ. ಇದು ಹೋಗ್ಬೇಕಾದ್ರೆ ಅಪಾರ್ಟ್ಮೆಂಟ್ಗಳು ಹೇಗಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು. ಅದು ಹಂಗೆ ನೋಡ್ತಾ ಇದ್ನಲ್ವ, ಹಂಗೆ ಇಟ್ಕೊಂಡೆ. ಅಪಾರ್ಟ್ಮೆಂಟ್ಸು ಸಖತ್ ದೊಡ್ಡ ದೊಡ್ಡದಿದೆ ನೋಡಿ. ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಈ ಥರ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ತುಂಬಾ ಸಿಗ್ತವೆ. ಆಮೇಲೆ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬರೋ ಅಷ್ಟರಲ್ಲಿ 6, 6:30 ಆಗಿತ್ತು ಟೈಮಿಂಗ್ಸು. ಅಲ್ಲಿಗೆ ಬಂದ್ವಿ. ಅಲ್ಲಿ KR ನಗರಕ್ಕೆ ಜಾಸ್ತಿ ಬಸ್ಗಳಿಲ್ಲ, ಒಂದೇ ಒಂದು ಬಸ್ಸು ಫುಲ್ಲು ರಶ್ ಇತ್ತು. ಪಾಪ ಅವ್ರು ನಿಂತ್ಕೊಳ್ಳೋಕ್ಕೂ ಬಿಡಲಿಲ್ಲ, ಒಂದೇ ಹೆಸ್ರು ಕರ್ಕೊಬಂದೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಮತ್ತು ಆಮೇಲೆ ಹೋಗಿ ನಿಂತ್ಕೊಂಡೆ ಹತ್ಕೊಂಡ್ವಿ. ಇನ್ನೇನು ಮಾಡೋದು, ಇನ್ನು ತಿರ್ಗಿ ಇನ್ನು ಬಸ್ ಸಿಕ್ಕಿಲ್ಲ ಅಂದರೆ ಇನ್ನೂ ಲೇಟ್ ಆಗಿಬಿಡುತ್ತೆ, ಹೇಗೋ ಹೋಗೋಣ ಅಂದ್ಬಿಟ್ಟು ಫುಲ್ಲು KR ನಗರಕ್ಕೆ ಹೋಗೋವರೆಗೂ ಸಿಗಲಿಲ್ಲ ಬಸ್ಸು, ಇದು ಸೀಟ್ ಸಿಗಲೇ ಇಲ್ಲ ನೋಡಿ. ನಿಂತ್ಕೊಂಡಿದ್ದೀವಿ, ಎಲ್ಲರೂ ಒಂದೇ ಲೈನಲ್ಲಿ ನಿಂತಿದ್ದೀವಿ. ನಿಂತ್ಕೊಂಡು ಒಬ್ರಿಗೂ ಸೀಟ್ ಸಿಕ್ಕಿಲ್ಲ. ಆಮೇಲೆ ಬಂದು KR ನಗರ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಇವರೆಲ್ಲ ಬಾತ್ರೂಮು ಟಾಯ್ಲೆಟ್ಗೆ ಹೋಗೋರು ಹೋದರು. ಇವರೇನೋ ಚಂದ್ರನ ಫೋಟೋ ಇಟ್ಕೊಂಡು ನಿಂತಿದ್ರು ನನ್ನ ತಂಗಿ ಮಗ, ನನ್ನ ಮಗ. ನಾನು ಹಂಗೆ ನೋಡ್ಕೊಂಡು ನಿಂತಿದ್ದೆ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಕೊಂಡು. ಆಮೇಲೆ ಮ್ಯಾಪ್ ಹಾಕ್ರೋ ಎಲ್ಲೈತೆ ನೋಡಿ ಛತ್ರ ಅಂತ ಕೇಳಿದೆ. ದೂರ ಆದರೆ ಆಟೋದಲ್ಲಿ ಹೋಗೋಣ, ಇಲ್ಲ ಅಂದರೆ ನಡ್ಕೊಂಡು ಹೋಗೋಣ ಅಂದೆ. ನೋಡಿಬಿಟ್ಟಿದ್ದು ಇಲ್ಲ ಹತ್ರನೇ ನಡ್ಕೊಂಡೇ ಹೋಗ್ಬೋದು ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಬಂದ ನನ್ನ ತಂಗಿ ಮಗ, ನನ್ನ ಮಗ ಇಬ್ಬರೂ. ಫೈನಲಿ ಬಂದ್ವಿ ನೋಡಿ, ಛತ್ರ ಈ ಥರ ಇದೆ.
ತುಂಬ ದೊಡ್ಡದಾಗೇ ಇದೆ ಚಿತ್ರ. ಫೈನಲ್ ನಾವು ಬರೋ ಅಷ್ಟರಲ್ಲಿ 7:30 ಆಯಿತು. 7:30 ಸ್ಟಾರ್ಟ್ ಆಗಿತ್ತು ಆಗ್ತಾನೆ. ಆಗ್ತಾನೆ ಕೂರಿಸಿದ್ರು. ಮತ್ತು ನಾವು ರೂಮ್ಗೆ ಹೋಗಿ ಅಲ್ಲೆಲ್ಲ ವೀಡಿಯೋ ಮಾಡಲಿಲ್ಲ. ಮುಖ ಗಿಖ ತೊಳ್ಕೊಂಡು ರೆಡಿಯಾಗಿ ಹೋಗಿದ್ವಲ್ಲ, ಮುಖ ಮಾತ್ರ ತೊಳ್ಕೊಂಡು ರೆಡಿಯಾಗಿ ಬಂದ್ವಿ. ಬಂದಷ್ಟ್ರಾಗ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ ಊಟಕ್ಕೆ. ನೋಡಿ, ಎಲ್ಲ ಒಂದೇ ಲೈನಲ್ಲಿ ಕೂತಿದ್ದೀವಿ ಊಟಕ್ಕೆ. ಆಮೇಲೆ ಊಟ <laughs> ನೋಡು ನೋಡು ಅಂತಿದ್ದಾರೆ ನಮ್ಮ ಚಿಕ್ಕಮ್ಮ ನನ್ನ ಮಗಳಿಗೆ. ಆಮೇಲೆ ಫೈನಲ್ ಎಲ್ಲ ಊಟ ಮಾಡ್ಕೊಂಡು, ಅವ್ರು ಯಾರೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಆ ಕಡೆ ಲಾಸ್ಟಲ್ಲಿರೋರು. ಆಮೇಲೆ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು, ಆದರೆ ಹಿಂದಿಂದನೇ ಬಂದುಬಿಟ್ರು, ಊಟ ಮಾಡೋಕ್ಕೇ ಬಿಡಲಿಲ್ಲ. ಆಮೇಲೆ ಬಂದ್ವಿ, ಅಲ್ಲಿ ಮುಯ್ ಕೊಟ್ಬಿಟ್ಟು, ಮುಯ್ ಕೊಡತ್ತವೆಲ್ಲ ನೋಡಿ ಈ ಥರ ಚಿತ್ರ ಅಂತೂ ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ಮತ್ತು ಆಮೇಲೆ ಊಟ ಮಾಡಿಕೊಂಡು ಮುಯ್ ಕೊಟ್ಬಿಟ್ಟು ಬಂದವರು ಇರೋರ್ನೆಲ್ರೂ ಮಾತಾಡಿಸ್ಕೊಂಡು, ಅವರು ನಮ್ಮನ್ನು ಮಾತಾಡಿಸ್ತಿದ್ರು, ನಾವೆಲ್ಲರೂ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನೋಡಿ, ಅಲ್ಲಿ ಇಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಪರಿಚಯ ಆದವರೆಲ್ಲನೂ. ಆಮೇಲೆ ಆ ಫ್ರೆಂಡ್ಸ್ ಎಲ್ಲ ಕೇಕ್ ಕಟ್ ಮಾಡಿಸಿದ್ರು ಹುಡುಗ ಹುಡುಗಿಗೆ. ಅದನ್ನು ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ಚಿಕ್ಕದಾಗಿ. ಈಗೆಲ್ಲ ಅದೇ ಫ್ಯಾಷನ್ ಅಲ್ವಾ, ಯಾವುದೇ ಮದುವೆ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ರಿಸೆಪ್ಷನ್ ಆಗಲಿ, ಎಲ್ಲ ಕಡೆನೂ ಈ ಕೇಕ್ ಕಟ್ ಮಾಡಿಸೋದಂತೂ ಇದ್ದೇ ಇರುತ್ತೆ. ಫ್ರೆಂಡ್ಸ್ಗಳಂತೂ ಒಬ್ಬರಿರಲಿ ಇಬ್ಬರಿರಲಿ ಜಾಸ್ತಿ ಜನ ಇರಲಿ, ಕೇಕ್ ಅಂತೂ ತಂದು ಕಟ್ ಮಾಡಿಸ್ತಾರೆ. ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ ಇವಾಗ. ನೋಡಿ, ತುಂಬ ಜೋಡಿ ತುಂಬ ಚೆನ್ನಾಗಿದೆ ಹುಡುಗ ಹುಡುಗಿದು. ಹುಡುಗ ಕಡೆ ನಾವು, ಹುಡುಗಿ ಬಂದ್ಬಿಟ್ಟು ಅದೇ ಕೆ.ಆರ್. ನಗರ ಹತ್ರ ಯಾವುದೋ ಊರು. ನೋಡಿ, ಫೈನಲ್ಲಿ ಈ ಥರ ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿದ್ರು. ಆಮೇಲೆ ನಾವು ಅಲ್ಲೆಲ್ಲ ಮಾತಾಡಿಕೊಂಡು, ಆಮೇಲೆ ಇನ್ನು ಲೇಟ್ ಆಗಿಬಿಟ್ರೆ ಹೊರಡೋದು ಹೆಂಗೆ ಅಂತ ಅದೊಂದು ಯೋಚನೆ ಆಯಿತು. ಟ್ರೈನ್ ಕೇಳಿದ್ವಿ, 9 ಗಂಟೆಗಿದೆ ಅಂದರು. ನಾವು ಇನ್ನೂ 9 ಗಂಟೆಗೆ ಅಲ್ಲೇ ಇದ್ವಿ. ಇನ್ನು ಹೆಂಗೆ ಅರ್ಜೆಂಟಲ್ಲಿ ಓಡೋದು, ರೆಡಿಯಾಗಿ ಹೊರಡೋಲ್ಲ ಆಗಲ್ಲ ಅಂದ್ಬಿಟ್ಟು ಬಸ್ಗೆ ಹೋಗೋಣ, 10 ಗಂಟೆಗೆ ಹೋದ್ರೂ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ಯಾವ ಬಸ್ಗಾದ್ರೂ ಹೋಗೋಣ ಅಂತ ಮಾತಾಡಿಕೊಂಡು, ಆಮೇಲೆ ಮತ್ತೆ ಎಲ್ಲರೂ ಮಾತಾಡ್ಸ್ಕೊಂಡು ಹೊರಟ್ವಿ. ಆಮೇಲೆ ಅವರೆಲ್ಲ ಇರಿ ಇರಿ ಬೆಳಗ್ಗೆ ಹೋಗುರಿ, ಬೆಳಗ್ಗೆ 9 ಗಂಟೆಗೆ ಮುಹೂರ್ತ ಇತ್ತು ಅಂತ. ನಾವಿನ್ನು ಅಲ್ಲೆಲ್ಲ ಫೋಟೋ ಹಿಡ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಅಲ್ಲೆಲ್ಲ ಓಡಾಡಿಕೊಂಡು, ಆಮೇಲೆ ನಮ್ಮೂರು ಬಸ್ಸೇ ಬರ್ತಾಯಿತ್ತು, ಹೋಗ್ತಾಯಿತ್ತು. ನಮಗೆಲ್ಲರೂ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಬಿಡಿ ಅಂದೆ, ಅದು ಅಲ್ಲಿ ಆ ಕಡೆ ಹೋಗಲ್ಲ ಅಂದರು. ಮತ್ತು ಕೆ.ಆರ್. ನಗರ ಬಸ್ ಸ್ಟ್ಯಾಂಡ್ಗೆ ಬಿಡಿ ಅಂದ್ವಿ. ಆಮೇಲೆ ಅವರು ಇಲ್ಲ ಸರಿ ಅಲ್ಲಿ ಮಣಿಪಾಲ್ ಹಾಸ್ಪಿಟ್ಲ್ ಹತ್ರ ಬಿಡ್ತೀವಿ, ಅಲ್ಲಿ ಬೆಂಗ್ಳೂರಿಗೆ ಬಸ್ಗಳು ಬರುತ್ತೆ ಹೋಗಿ ಅಂತ ಹೇಳಿದ್ರು. ಅಲ್ಲೇ ಹತ್ಕೊಂಡ್ವಿ ಸದ್ಯ. ಅಲ್ಲಿಂದ ಆರಾಮಾಗಿ ಸೀಟ್ ಸಿಕ್ತು. ಅದೇ ಬಸ್ಸಲ್ಲಿ ಮಣಿಪಾಲ್ ಹಾಸ್ಪಿಟ್ಲಿಗೆ ಬಂದ್ವಿ. ಅಲ್ಲಿಂದ ಬಸ್ ಸಿಕ್ತು. ಅಲ್ಲಿಂದ 11 ಗಂಟೆ ಬಸ್ ಹತ್ತಿದಾಗ ಅಲ್ಲಿಂದ 1 ಗಂಟೆಗೆಲ್ಲ ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್ ಬಂದ್ವಿ. ಇಲ್ಲಿ ನಮ್ಮ ಮನೆಯವರೆಲ್ಲ ಹೊರಗಡೆ ದೂರ ಇದ್ದೀನಿ ಅಂದರು, ಅವ್ರು ಬರೋವರೆಗೂ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಆಮೇಲೆ ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಕೂತ್ಕೊಂಡು ನಿಂತ್ಕೊಂಡು ಅಲ್ಲೇ ಓಡಾಡ್ಕೊಂಡಿದ್ದು. ಆಮೇಲೆ ಬಂದರು ನಮ್ಮ ಮನೆಯವ್ರು ಸದ್ಯ. ಅದೊಂದು 2 ಆಟೋ ತಂದಿದ್ದರು, ನಾವು 9 ಜನ ಇದ್ವಿ. ಆಮೇಲೆ ಬಂದು ಆಟೋದಲ್ಲಿ ಮನೆಗೆ ಬಂದ್ವಿ. ಈ ರೀತಿ ಆಯಿತು friends. Thank you for watching friends.